Cinema ಅದ್ಭುತವಾಗಿತ್ತು. D56 amazing. Kaatera ಅನ್ನೋದೇನಿದೆ ಒಳಗಡೆ ಬಂದ್ರೇನೆ ಗೊತ್ತಾಗೋದು ಇದ್ರ ಹವಾ. ಆಕ್ಚುಲಿ ಎಲ್ಲೋ ಒಂಥರ ಕ್ಲೈಮ್ಯಾಕ್ಸ್ ಅಲ್ಲಿ ನಾನು ಇನ್ನೊಂದು ಪೋರ್ಷನ್ ಬರುತ್ತೇನೋ, ಪಾರ್ಟ್ 2 ಬರುತ್ತೇನೋ ಅಂತ ಕಾಯ್ತಾ ಇದ್ದೆ. I think ಎಲ್ಲ ಡಿ ಬಾಸ್ ಸೆಲೆಬ್ರಿಟೀಸ್ಗೂ ಎಲ್ಲ ಫ್ಯಾನ್ಸ್ಗೂ ಇದೊಂದು ಆಸೆ ಇರುತ್ತೆ, ಈ ಮೂವಿ ಹಂಗು ಹಿಂಗು ಮಾಡಿ ಹೆಂಗೋ ಒಂದು ಪಾರ್ಟ್ 2 ಬರ್ಬೇಕು ಅನ್ನೋ ಆಸೆ ಇರುತ್ತೆ. ನನಗೂ ಆಸೆ ಇದೆ. ಬಟ್ ನಿಜವಾಗ್ಲೂ ತುಂಬಾ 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 ತುಂಬಾನೇ ಚೆನ್ನಾಗಿದೆ ಸಿನಿಮಾ. ನಾನು ಎಲ್ಲರಿಗೂ ಅದೇ ಹೇಳ್ತಾ ಇದ್ದೀನಿ, ಇಷ್ಟು ವರ್ಷ ಬಂದಿರೋ ಡಿ ಬಾಸ್ ಸಿನಿಮಾನೇ ಬೇರೆ, ಈ ಸಿನಿಮಾನೇ ಬೇರೆ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಈ ಸಿನಿಮಾ. ಸೊ ಡಿ ಬಾಸ್ ಎಲ್ಲ ಫ್ಯಾನ್ಸು ಸೆಲೆಬ್ರಿಟೀಸು ಖಂಡಿತವಾಗಿ ಈ ಮೂವಿ ಬರಬೇಕು. ಡಿ ಬಾಸ್ ಹ್ಯಾಟ್ಸ್ ಆಫ್ ನಿಮ್ಗೆ. ನಿಮ್ ಫೈಟಿಂಗು, ಆಕ್ಟಿಂಗು, ಲುಕ್ಸು ಅಮೇಸಿಂಗ್. ಆರಾಧನಾ ತುಂಬಾ ಚೆನ್ನಾಗಿ ಮಾಡಿರೋ acting. Harikrishna sir background score classic ಆಗಿದೆ. ಅಂಡ್ ತರುಣ್ ಅವರೇ, ನಿಮ್ಮ ಡಿರೆಕ್ಷನ್ಗೆ ಹ್ಯಾಟ್ಸ್ ಆಫ್. ಬಿರಾದರ್ ಸರ್, ನಾನು ನಿಮ್ ಫ್ಯಾನ್ ಆಗ್ಬಿಟ್ಟೆ ಮತ್ತೊಂದ್ಸಲಿ. ಈ ಸಿನಿಮಾಗ್ ಬನ್ನಿ, ಬಿರಾದರ್ ಸರ್ ಹೋಗ್ತಾ ನೀವು ಇನ್ನೊಂದ್ಸಲಿ ಫ್ಯಾನ್ ಆಗ್ತೀರಾ. ಸೊ ಒಂದು ಎರಡು ಅಂತಲ್ಲ, ಈ ಸಿನಿಮಾಲಿ ಹೇಳ್ತಾ ಹೋದ್ರೆ ತುಂಬಾ ಇದೆ. ನನ್ಗೆ ಇಡೀ ಸಿನಿಮಾದಲ್ಲಿ ದರ್ಶನ್ ಸರ್ ಎಷ್ಟು ಹೈಲೈಟ್ ಆದ್ರು, ಎಷ್ಟು ಇಷ್ಟ ಆದ್ರು, ಅದರಷ್ಟೇ ಇನ್ನೊಬ್ರು ಇಷ್ಟ ಆಗಿದ್ದ ವ್ಯಕ್ತಿ ಅಂದ್ರೆ ನಮ್ಮ ಮಾಸ್ತಿ ಅವರು. ಏನ್ ಡೈಲಾಗ್, ಯಾರ್ಲ ಡೈಲಾಗ್ ಬರ್ದಿದ್ದಾರೆ ಯಪ್ಪ. ನಾನ್ ಬರೀ ಡೈಲಾಗ್ ಮಾಡೋಕ್ಕೋಸ್ಕರ ಇನ್ನೊಂದ್ಸಲಿ ಬರ್ತೀನಿ ಸಿನಿಮಾಗೆ, ಅಷ್ಟು ಇಷ್ಟ ಆಯ್ತು. Thank you very much. ಖಂಡಿತವಾಗ್ಲೂ ರೈತ ಈ ದೇಶದ ಬೆನ್ನೆಲುಬು, ರೈತ ಇದ್ರೇನೆ ಜೀವನ, ರೈತ ದೇಶಕ್ಕೆ ಎಲ್ಲದಕ್ಕಿಂತ ದೊಡ್ಡ ವ್ಯಕ್ತಿ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತಂದು ಅದನ್ನ ಒಂದು ಸಿನಿಮಾ ಮಾಡಿ, ಅದ್ರ ಬಗ್ಗೆನೇ ಒಂದು ಹಾಡು ಮಾಡಿ, ಇಡೀ ಸಿನಿಮಾ ಬರೀ ರೈತರ ಬಗ್ಗೆನೇ ಮುಡುಪಾಗಿಟ್ಟಿರುವಂತ ಸಿನಿಮಾ ನೋಡಿದೀನಿ. ಬಟ್ ಇಷ್ಟು ಚೆನ್ನಾಗಿ ನಾನು ಯಾವ್ದು ನೋಡಿರ್ಲಿಲ್ಲ. ಸೊ ನಿಜವಾಗ್ಲೂ ಎಲ್ಲ ರೈತರಿಗೂ ಇನ್ನೊಂದ್ಸಲಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾ, ಸೊ ಈ ಒಂದು ಡಿರೆಕ್ಷನ್ಗೆ, ಕಥೆಗೆ, ಎಲ್ಲ ಸಂಭಾಷಣೆಗೆ, ಎಲ್ಲದಕ್ಕೂ hats off. Thank you, thank you very much, thank you.